ನಮಸ್ಕಾರ ಸ್ನೇಹಿತರೆ, ಈ ಒಂದು ವಿಡಿಯೋ ಮುಖಾಂತರ ಕರ್ನಾಟಕ ಸಮಸ್ತ ಜನರಿಗೆ ತಿಳಿಸುತ್ತಿರುವಂತಹ ಮಾಹಿತಿ ಯಾವುದೆಂದರೆ, ಯಾರೆಲ್ಲ ಬಿಪಿಎಲ್ ಕಾರ್ಡ್ಗಳನ್ನು ಹೊಂದಿರುತ್ತಾರೋ ಅಂಥವರಿಗೆ ಸರ್ಕಾರದಿಂದ 3 ಗ್ಯಾಸ್ಗಳು ಕೂಡ ಸಿಗುತ್ತದೆ. ಆ ಗ್ಯಾಸ್ಗಳನ್ನು ಕೂಡ ಬಳಕೆ ಮಾಡುವ ಮುಖಾಂತರ ಈ ಯೋಜನೆಯ ಲಾಭವನ್ನು ಕೂಡ ಪಡೆದುಕೊಳ್ಳಿರಿ. ಈಗಾಗಲೇ ಕೋಟ್ಯಾಂತರ ಜನರು ಈ ಯೋಜನೆ ಮುಖಾಂತರ ಗ್ಯಾಸ್ಗಳನ್ನು ಕೂಡ ಪಡೆದುಕೊಳ್ಳುತ್ತಿದ್ದಾರೆ. ನೀವು ಕೂಡ ಅವರಂತೆ ಅರ್ಜಿಯನ್ನು ಸಲ್ಲಿಕೆ ಮಾಡುವ ಮೂಲಕ ವಾರ್ಷಿಕವಾಗಿ 3 ಗ್ಯಾಸ್ಗಳನ್ನು ಕೂಡ ಪಡೆದುಕೊಳ್ಳಿರಿ. ಯಾರಿನ್ನೂ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಕೊಡಿ ಸ್ನೇಹಿತರೆ. ಸ್ನೇಹಿತರೆ, ಕಡ್ಡಾಯವಾಗಿ ಬಿಪಿಎಲ್ ರೇಷನ್ ಕಾರ್ಡ್ಗಳನ್ನು ಯಾರೆಲ್ಲ ಹೊಂದಿರುತ್ತಾರೋ ಅಂತಹ ಅಭ್ಯರ್ಥಿಗಳ ಕುಟುಂಬಕ್ಕೆ ಈ 3 ಗ್ಯಾಸ್ಗಳು ಕೂಡ ತಲುಪುತ್ತದೆ. ಯಾವ ಯೋಜನೆ ಕಡೆಯಿಂದ ಈ ಗ್ಯಾಸ್ಗಳನ್ನು ನೀಡುತ್ತಾರೆ ಎಂದರೆ, ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಮುಖಾಂತರ ಎಲ್ಲ ಬಿಪಿಎಲ್ ಫಲಾನುಭವಿಗಳಿಗೂ ಕೂಡ ಗ್ಯಾಸ್ಗಳು ದೊರೆಯುತ್ತವೆ. ಅರ್ಜಿ ಸಲ್ಲಿಕೆ ಮಾಡಿದವರಿಗೆ ಮಾತ್ರ ಈ ಒಂದು ಗ್ಯಾಸ್ಗಳು ದೊರೆಯುವುದು. ಕೇಂದ್ರ ಸರ್ಕಾರದಿಂದ ದಿನೇ ದಿನೇ ಸಾಕಷ್ಟು ಯೋಜನೆಗಳು ಕೂಡ ಜಾರಿಯಾಗುತ್ತದೆ. ಅದರಂತೆಯೇ ಈ ಒಂದು ಯೋಜನೆಯನ್ನು ಕೂಡ ಪ್ರಧಾನಮಂತ್ರಿ ಮೋದಿಜಿಯವರು 2016ನೇ ಸಾಲಿನಲ್ಲಿಯೇ ಜಾರಿಗೊಳಿಸಿದರು. ಇದುವರೆಗೂ ಕೂಡ ಕೋಟ್ಯಾಂತರ ಕುಟುಂಬಗಳು ಉಚಿತವಾಗಿರುವಂತಹ ಗ್ಯಾಸ್ಗಳನ್ನು ಕೂಡ ಪಡೆಯುತ್ತಿದ್ದಾರೆ. ಗ್ಯಾಸ್ಗಳ ಜೊತೆಗೆ ಸ್ಟವ್ಗಳನ್ನು ಕೂಡ ಇದುವರೆಗೂ ಪಡೆದಿದ್ದಾರೆ. ನೀವು ಯಾವಾಗ ಮೊದಲನೇ ಬಾರಿಗೆ ಅರ್ಜಿಯನ್ನು ಸಲ್ಲಿಕೆ ಮಾಡುತ್ತೀರೋ ಈ ಒಂದು ಯೋಜನೆ ಮೂಲಕ ನಿಮಗೆ ಕಡ್ಡಾಯವಾಗಿ ಉಚಿತವಾದ ಗ್ಯಾಸ್ಗಳನ್ನು ಹಾಗೂ ಸ್ಟವ್ಗಳನ್ನು ಕೂಡ ನೀಡಲಾಗುತ್ತದೆ. ಆ ಒಂದು ಒಲೆಗಳ ಮುಖಾಂತರ ನೀವು ಗ್ಯಾಸ್ಗಳ ಸಂಪರ್ಕದಿಂದ ಕೂಡ ನಿಮ್ಮ ದಿನನಿತ್ಯದ ಆಹಾರ ಸೇವನೆಯನ್ನು ಕೂಡ ಮಾಡಿಕೊಳ್ಳಬಹುದಾಗಿದೆ. ಆ ಒಂದು ಆಹಾರವನ್ನು ನೀವು ಸೇವಿಸುವ ಮುಖಾಂತರ ಮುಂದಿನ ದಿನಗಳಲ್ಲಿ ಕೂಡ ಉತ್ತಮವಾಗಿ ಜೀವಿಸಬಹುದು. ಈ ಒಂದು ಯೋಜನೆಯನ್ನು ಏಕೆ ಜಾರಿಗೊಳಿಸಿದೆ ಸರ್ಕಾರ ಎಂದರೆ, ಸಾಕಷ್ಟು ಮಹಿಳೆಯರು ಈ ಹಿಂದೆ ಕಟ್ಟಿಗೆಗಳ ಮುಖಾಂತರ ಅಡುಗೆ ಒಲೆಗಳನ್ನು ಕೂಡ ಬಳಕೆ ಮಾಡುತ್ತಿದ್ದರು. ಆ ಕಟ್ಟಿಗೆಯಲ್ಲಿ ದಿನನಿತ್ಯವೂ ಕೂಡ ಅಡುಗೆಯನ್ನು ಮಾಡಬೇಕಿತ್ತು. ಆದರೆ ಅದನ್ನು ಗಮನಿಸಿರುವಂತಹ ಸರ್ಕಾರ ಅವರಿಗಾಗಿಯೇ ಹೊಸ ಯೋಜನೆಯನ್ನು ಕೂಡ ಸಾಕಷ್ಟು ವರ್ಷಗಳ ಹಿಂದೆಯೇ ಜಾರಿಗೊಳಿಸಿತು. ಇದುವರೆಗೂ ಕೂಡ ಮಹಿಳೆಯರು ಈ ಯೋಜನೆ ಮುಖಾಂತರ ನೋಂದಾವಣಿ ಆಗುವ ಮೂಲಕ ಗ್ಯಾಸ್ಗಳ ಜೊತೆಗೆ ಸಬ್ಸಿಡಿ ಹಣವನ್ನು ಕೂಡ ಪಡೆಯುತ್ತಿದ್ದಾರೆ. ಯಾರೆಲ್ಲ ಹೊಸ ರೇಷನ್ ಕಾರ್ಡ್ಗಳನ್ನು ಈ ತಿಂಗಳಿನಲ್ಲಿ ಪಡೆದುಕೊಂಡಿದ್ದೀರಾ ಅಂಥವರು ಕೂಡಲೇ ಈ ಒಂದು ಯೋಜನೆ ಮೂಲಕ ಗ್ಯಾಸ್ಗಳನ್ನು ಹಾಗೂ ಸ್ಟವ್ಗಳನ್ನು ಕೂಡ ಪಡೆಯಲು ಅರ್ಜಿಯನ್ನು ಸಲ್ಲಿಕೆ ಮಾಡಿರಿ. ಅರ್ಜಿ ಸಲ್ಲಿಸಿದವರಿಗೆ ಮಾತ್ರ ಈ ಒಂದು ಯೋಜನೆಯ ಲಾಭ ದೊರೆಯುತ್ತದೆ. ಅರ್ಜಿ ಸಲ್ಲಿಸದೇ ಇದ್ದವರಿಗೆ ಯಾವುದೇ ರೀತಿಯ ಗ್ಯಾಸ್ಗಳು ಕೂಡ ವಿತರಣೆ ಆಗುವುದಿಲ್ಲ. ಅರ್ಜಿ ಸಲ್ಲಿಕೆಗೆ ಬೇಕಾಗುವಂತಹ ದಾಖಲಾತಿಗಳು ಯಾವುವು ಎಂದರೆ, ಮಹಿಳೆಯರ ಆಧಾರ್ ಕಾರ್ಡ್ ಬೇಕಾಗುತ್ತದೆ. ರೇಷನ್ ಕಾರ್ಡ್ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಕಡ್ಡಾಯವಾಗಿದೆ. ಬ್ಯಾಂಕ್ ಖಾತೆ ಮಾಹಿತಿ, ಮೊಬೈಲ್ ಸಂಖ್ಯೆ, ಈ ಎಲ್ಲ ದಾಖಲಾತಿಗಳು ಕೂಡ ಬೇಕಾಗುತ್ತವೆ. ಬೇರೆ ರೀತಿಯ ದಾಖಲಾತಿಗಳು ಕೂಡ ಅರ್ಜಿ ಸಲ್ಲಿಕೆಗೆ ಬೇಕಾದರೆ ಆ ಒಂದು ದಾಖಲಾತಿಗಳನ್ನು ಕೂಡ ಅರ್ಜಿ ಸಲ್ಲಿಸುವ ಸಂದರ್ಭದಲ್ಲಿ ಸಲ್ಲಿಕೆ ಮಾಡಬೇಕಾಗುತ್ತದೆ. ಅರ್ಜಿ ಸಲ್ಲಿಸುವುದು ಹೇಗೆ ಎಂದರೆ, ಅರ್ಜಿ ಸಲ್ಲಿಸುವಂತಹ ಎಲ್ಲ ಮಹಿಳಾ ಫಲಾನುಭವಿಗಳು ಕೂಡ ರೇಷನ್ ಕಾರ್ಡ್ಗಳನ್ನು ಹೊಂದಿರಬೇಕಾಗುತ್ತದೆ.
ಆ ರೇಷನ್ ಕಾರ್ಡ್ಗಳೊಂದಿಗೆ ಹೊಸ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಬಹುದು. ಅರ್ಜಿ ಸಲ್ಲಿಸಲು ಬಯಸುವಂತಹ ಫಲಾನುಭವಿಗಳು ಕೂಡ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ವೆಬ್ಸೈಟ್ಗೆ ಭೇಟಿ ನೀಡಬೇಕಾಗುತ್ತದೆ. ಭೇಟಿ ನೀಡಲು ಡಿಸ್ಕ್ರಿಪ್ಷನ್ನಲ್ಲಿರುವಂತಹ ಲಿಂಕನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡುವ ಮುಖಾಂತರ ಪ್ರಧಾನಮಂತ್ರಿ ಉಜ್ವಲ ಯೋಜನೆಯ ವೆಬ್ಸೈಟ್ಗೆ ಭೇಟಿ ನೀಡಿ. ಭೇಟಿ ನೀಡಿದ ನಂತರವೇ ಅರ್ಜಿ ನಮೂನೆ ಕೂಡ ತೆರೆಯುತ್ತದೆ. ಆ ಒಂದು ಅರ್ಜಿ ನಮೂನೆಯಲ್ಲಿ ಕೇಳಲಾಗುವಂತಹ ಎಲ್ಲ ದಾಖಲಾತಿಗಳೊಂದಿಗೆ ಕೂಡ ನೀವು ಆನ್ಲೈನ್ನಲ್ಲಿ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಬಹುದು. ಅರ್ಜಿ ಸಲ್ಲಿಸಿದ ಕೆಲವೇ ದಿನಗಳಲ್ಲಿ ಉಚಿತ ಗ್ಯಾಸ್ಗಳ ಜೊತೆಗೆ ಸ್ಟವ್ ಕೂಡ ದೊರೆಯುತ್ತದೆ ಹಾಗೂ ವಾರ್ಷಿಕವಾಗಿ 3 ಗ್ಯಾಸ್ಗಳು ಕೂಡ ಫ್ರೀಯಾಗಿ ದೊರೆಯುತ್ತವೆ. ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ Top Talker YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋನ ನಿಮ್ಮ ಸ್ನೇಹಿತರೊಡನೆಯಲ್ಲೂ ಕೂಡ ಶೇರ್ ಮಾಡಿಕೊಳ್ಳಿ. ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಕೂಡಲೇ ಲೈಕ್ ಮಾಡಿ ಸ್ನೇಹಿತರೆ.